ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ Siri kannada Education ಚಾನಲ್ಗೆ ಅತ್ಯಂತ ಆದರದ ಸ್ವಾಗತ. ಫ್ರೆಂಡ್ಸ್, ಕಳೆದ ತರಗತಿಯಲ್ಲಿ ನಾವು ಕನ್ನಡ ಸಂಧಿಗಳ ಕುರಿತು ಚರ್ಚೆಯನ್ನು ಮಾಡಿದ್ವಿ. ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ. ಈ ಒಂದು ಸೆಷನಲ್ಲಿ ಸಂಸ್ಕೃತ ಸಂಧಿಗಳ ಕುರಿತು ಚರ್ಚೆಯನ್ನು ಮಾಡೋಣ. ಸೊ ಯಾವ ರೀತಿಯಾಗಿ ಕನ್ನಡದಲ್ಲಿ ಸ್ವರ ಸಂಧಿಗಳು, ವ್ಯಂಜನ ಸಂಧಿಗಳಂತೂ ವಿಭಾಗ ಮಾಡಿ ನೋಡ್ತೀವೋ, ಅದೇ ರೀತಿಯಾಗಿ ಸಂಸ್ಕೃತದಲ್ಲಿ ಕೂಡ ಸಂಸ್ಕೃತ ಸ್ವರ ಸಂಧಿಗಳಂತ ನೋಡ್ತೀವಿ, ಸಂಸ್ಕೃತ ವ್ಯಂಜನ ಸಂಧಿಗಳಂತ ಇನ್ನಷ್ಟು ವಿಭಾಗವಾಗಿ ಏನು ಮಾಡ್ತೀವಿ ಅಂದರೆ ನೋಡ್ತೇವೆ. ಸೊ ಅವುಗಳನ್ನು ಒಂದೊಂದೇ ಕುರಿತು ಈ ಒಂದು ಸೆಷನಲ್ಲಿ ಎಲಾಬ್ರೇಟ್ ಮಾಡಿ ಏನು ಮಾಡೋಣ ಅಂದರೆ ಚರ್ಚೆಯನ್ನು ಮಾಡೋಣ. ಸೊ ಇದೇ ಮೊದಲು ಬಾರಿಗೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾವು ಮಾಡುವಂಥ ಪ್ರತಿಯೊಂದು ವಿಡಿಯೋದ ನೇರವಾದ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರುತ್ತೆ. ಅದೇ ರೀತಿಯಾಗಿ ಈ ಒಂದು ವಿಡಿಯೋ ನಿಮಗೆ ಲೈಕ್ ಆದಲ್ಲಿ ಒಂದು ಲೈಕ್, ಒಂದು ಶೇರ್ ಮಾಡೋದನ್ನು ಮರಿಬೇಡಿ. ಹಾಗಂದರೆ ಸಂಸ್ಕೃತ ಸಂಧಿ ಅಂದರೆ ಏನು ಅಂತ ನೋಡೋದಾದರೆ, ಸಂಸ್ಕೃತ ಪದಗಳೇ ಸೇರಿ ಸಂಧಿ ಆದರೆ ಅದನ್ನು ನಾವು ಸಂಸ್ಕೃತ ಸಂಧಿ ಅಂತ ಕರಿತೇವೆ. ಸೊ ಈ ಹಿಂದೆ ಕನ್ನಡ ಸಂಧಿ ಅಂದ್ರೇನು? ಕನ್ನಡ ಕನ್ನಡ ಪದಗಳೇ ಸೇರಿ ಸಂಧಿ ಆದರೆ ಅದನ್ನು ನಾವು ಕನ್ನಡ ಸಂಧಿ ಅಂತ ಕರಿತೀವಿ. ಅದೇ ರೀತಿಯಾಗಿ ಸಂಸ್ಕೃತ ಪದಗಳೇ ಸೇರಿ ಸಂಧಿ ಆದರೆ ಅವುಗಳನ್ನು ನಾವು ಸಂಸ್ಕೃತ ಸಂಧಿ ಅಂತ ಕರಿತೀವಿ. ಅದರಲ್ಲಿ ವಿಶೇಷವಾಗಿ ಎರಡು ಸ್ವರಗಳ ನಡುವೆ ಸಂಧಿ ಆದರೆ, ಎರಡು ಸ್ವರಗಳ ನಡುವೆ ಸಂಧಿ ಆದರೆ ಅಂದರೆ ಪೂರ್ವ ಪದ ಮತ್ತು ಉತ್ತರ ಪದ ಎರಡಲ್ಲೂ ಕೂಡ ಸ್ವರಗಳೇ ಬಂದು ಸಂಧಿ ಆದರೆ ಅದನ್ನು ನಾವು ಸ್ವರ ಸಂಧಿ ಅಂತ ಕರಿತೀವಿ. ಅದೇ ರೀತಿಯಾಗಿ ಸ್ವರಕ್ಕೆ ವ್ಯಂಜನ ಇರ್ಬೋದು ಅಥವಾ ವ್ಯಂಜನಕ್ಕೆ ವ್ಯಂಜನ ಸೇರಿದರೆ ಅದನ್ನು ವ್ಯಂಜನ ಸಂಧಿ ಅಂತ ಕರಿತೀವಿ. ಸೊ ಕನ್ನಡದಲ್ಲಿ ಯಾವ ರೀತಿಯಾಗಿ ನಾವು ಕನ್ನಡ ಸ್ವರ ಸಂಧಿ, ಕನ್ನಡ ವ್ಯಂಜನ ಸಂಧಿ ಅಂತ ಮಾಡಿದ್ವಿ, ಅದೇ ರೀತಿಯಾಗಿ ಸಂಸ್ಕೃತದಲ್ಲೂ ಕೂಡ ನಾವು ಏನು ಮಾಡ್ತೀವಿ ಅಂದರೆ ಸಂಸ್ಕೃತ ಸ್ವರ ಸಂಧಿ ಅಂತ ನೋಡ್ತೀವಿ, ಸಂಸ್ಕೃತ ವ್ಯಂಜನ ಸಂಧಿ ಅಂತ ನೋಡ್ತೀವಿ. ಸ್ವರಕ್ಕೆ ವ್ಯಂಜನ ಸೇರಿದರೆ ಅಥವಾ ವ್ಯಂಜನಕ್ಕೆ ವ್ಯಂಜನ ಸೇರಿದರೆ ಅದನ್ನು ವ್ಯಂಜನ ಸಂಧಿ ಅಂತ ಕರಿತೀವಿ. ಅಥವಾ ಎರಡು ಸ್ವರಗಳ ನಡುವೆ ಸಂಧಿ ಆದರೆ ಅದನ್ನು ನಾವೇನಂತ ಕರಿತೀವಿ ಅಂದರೆ ಸ್ವರ ಸಂಧಿ ಅಂತ ಕರಿತೀವಿ. ಹಾಗಾದರೆ ಸಂಸ್ಕೃತದ ಸ್ವರ ಸಂಧಿಗಳು ಯಾವುವು ಅಂತ ನೋಡೋದಾದರೆ, ಒಂದನೇದು ಬರುತ್ತಾ ಸವರ್ಣ ದೀರ್ಘ ಸಂಧಿ, ಎರಡನೇದು ಗುಣಸಂಧಿ, ಮೂರನೇದು ವೃದ್ಧಿ ಸಂಧಿ, ನಾಲ್ಕನೇದು ಎಣ್ಸಂಧಿ. ಸಂಸ್ಕೃತದ ಸ್ವರ ಸಂಧಿಗಳ್ಯಾವು? ಸವರ್ಣ ದೀರ್ಘ ಸಂಧಿ, ಎರಡನೇದು ಗುಣಸಂಧಿ, ಮೂರನೇದು ವೃದ್ಧಿ ಸಂಧಿ, ನಾಲ್ಕನೇದು ಎಣಸಂಧಿ. ಅದೇ ರೀತಿಯಾಗಿ ಸಂಸ್ಕೃತದ ವ್ಯಂಜನ ಸಂಧಿಗಳು ಯಾವುವು ಅಂತ ನೋಡಿದ್ರೆ, ಒಂದನೇದು ಜಸ್ವ ಸಂಧಿ, ಎರಡನೇದು ಶುತ್ವ ಸಂಧಿ, ಮೂರನೇದು ಅನುನಾಸಿಕ ಸಂಧಿ. ಸಂಸ್ಕೃತದ ಸ್ವರ ಸಂಧಿಯೊಳಗ ನಾಲ್ಕು ವಿಧಗಳನ್ನು ನೋಡ್ತೀವಿ. ಸಂಸ್ಕೃತದ ವ್ಯಂಜನ ಸಂಧಿಯೊಳಗ ನಾವು ಮೂರು ವಿಧಗಳನ್ನು ನೋಡ್ತೀವಿ. ಸಂಸ್ಕೃತದ ಸ್ವರ ಸಂಧಿಗಳ್ಯಾವು? ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ, ಎಣಸಂಧಿ. ಸಂಸ್ಕೃತದ ವ್ಯಂಜನ ಸಂಧಿಗಳ್ಯಾವು? ಜಸ್ವ ಸಂಧಿ, ಶುತ್ವ ಸಂಧಿ, ಅನುನಾಸಿಕ ಸಂಧಿ. ಸ್ವರ ಸಂಧಿ ಅಂತಂದರೆ ಎರಡು ಸ್ವರಗಳ ಮಧ್ಯೆ ನಡುವೆ ಸಂಧಿ ಆದರೆ ಅದನ್ನು ನಾವು ಸ್ವರ ಸಂಧಿ ಅಂತ ಕರಿತೀವಿ. ಅಥವಾ ಸ್ವರದ ನಡುವೆ ವ್ಯಂಜನ ಬಂದು ಅಥವಾ ವ್ಯಂಜನಕ್ಕೆ ವ್ಯಂಜನ ಬಂದು ಸಂಧಿ ಆದರೆ ಅದನ್ನು ನಾವು ವ್ಯಂಜನ ಸಂಧಿ ಅಂತ ಕರಿತೇವೆ.
ಹಾಗಾದರೆ ಮೊದಲೇ ಬರ್ತದ ಸಂಸ್ಕೃತ ಸ್ವರ ಸಂಧಿಗಳು. ಸೊ ಅದರ ಮೊದಲೇದು ಬರ್ತದ ಸವರ್ಣ ದೀರ್ಘ ಸಂಧಿ ಅಂದರೆ ಏನು ಅಂತ ನೋಡೋದಾದರೆ, ಸವರ್ಣ ಸ್ವರಗಳು ಒಂದರ ಮುಂದೆ ಒಂದು ಸೇರಿ ಸಂಧಿಯಾದಾಗ ಅವೆರಡರ ಸ್ಥಾನದಲ್ಲಿ ಅದೇ ಜಾತಿಯ ದೀರ್ಘ ಸ್ವರ ಆದೇಶವಾಗಿ ಬಂದರೆ ಅದನ್ನು ಸವರ್ಣ ದೀರ್ಘ ಸಂಧಿ ಅಂತ ಕರೀತಾರೆ. ಸವರ್ಣ ಸ್ವರಗಳು ಒಂದರ ಮುಂದೆ ಒಂದು ಬಂದು ಸೇರಿ ಸಂಧಿಯಾದಾಗ ಅವೆರಡರ ಸ್ಥಾನದಲ್ಲಿ ಅದೇ ಜಾತಿಯ ದೀರ್ಘ ಸ್ವರ ಆದೇಶವಾಗಿ ಬಂದ್ರೆ ಅದನ್ನು ನಾವೇನಂತ ಕರಿತೀವಿ ಅಂದ್ರೆ ಸವರ್ಣ ದೀರ್ಘ ಸಂಧಿ ಅಂತ ಕರಿತೇವೆ. ಸವರ್ಣ ಸ್ವರಗಳು ಅಂದರೆ ಯಾವುವು ಅಂತ ಕೇಳಿದ್ರೆ ನೀವು ಅ ಆ ಇರ್ಬೋದು, ಇ ಈ ಇರ್ಬೋದು, ಉ ಉ, ಇವುಗಳನ್ನು ನಾವು ಸವರ್ಣಗಳು ಅಂತ ಕರಿತೀವಿ. ಸವರ್ಣ ಸ್ವರಗಳಂತ ಯಾವ? ಅ ಆ, ಇ ಈ, ಉ ಉ. ಇವುಗಳು ಒಂದರ ಮುಂದೆ ಒಂದು ಬಂದು ಅದೇ ಜಾತಿಯ ದೀರ್ಘ ಸ್ವರ ಏನಾದರೂ ಬಂದರೆ ಅದನ್ನು ನಾವು ಸವರ್ಣ ದೀರ್ಘ ಸಂಧಿ ಅಂತ ಕರಿತೀವಿ ಅಂತ ಹೇಳಿದರು. ಸೊ ಸೂತ್ರ ಇಷ್ಟೇ. ಅ ಆ ಮುಂದೆ ಅ ಆಗಳು ಏನಾಗಿದ್ರೆ ಪೂರ್ವ ಪದ ಉತ್ತರ ಪದದಲ್ಲಿ ಬಂದರೆ ಅಲ್ಲಿ ಆ ಒಂದು ದೀರ್ಘ ಸ್ವರ ಏನಾಗುತ್ತೆ ಅಂದ್ರೆ ಆದೇಶವಾಗಿ ಬರುತ್ತೆ. ಅದೇ ರೀತಿಯಾಗಿ ಇ ಈ ಎಂಬ ಒಂದು ಸ್ವರಗಳು ಪೂರ್ವಪದ ಉತ್ತರ ಪದದಲ್ಲಿ ಬಂದ್ರೆ ಸೊ ಸಂಧಿಪದದಲ್ಲಿ ಆದೇಶವಾಗಿ ಈ ಬರುತ್ತೆ. ಉ ಉ ಸ್ವರಗಳು, ಉ ಉ ಸ್ವರಗಳು ಪೂರ್ವ ಮತ್ತು ಉತ್ತರ ಪದದಲ್ಲಿ ಬಂದು ಸಂಧಿಪದ ಆಗುವಾಗ ಊ ದೊಡ್ಡ ಊ ಆಗಿ ಏನಾಗತ್ತ ಅಂದ್ರೆ ಸಂಧಿ ಕಾರ್ಯ ನಡೆಯುತ್ತೆ. ಹೀಗೆ ಸವರ್ಣ ಸ್ವರಗಳು ಒಂದರ ಮುಂದೆ ಒಂದು ಬಂದು ಸಂಧಿ ಆದರೆ ಅದೇ ಜಾತಿಯ ಒಂದು ಸ್ವರ ದೀರ್ಘ ಸ್ವರವಾಗಿ ಬದಲಾದರೆ ಅದನ್ನು ನಾವು ಸವರ್ಣ ದೀರ್ಘ ಸಂಧಿ ಅಂತ ಕರಿತೀವಿ. ಸವರ್ಣಗಳು ಸ್ವರಗಳು ಯಾವುವು? ಅ ಆ, ಇ ಈ, ಉ ಉ. ಸೊ ಉದಾಹರಣೆಗಳ ಮೂಲಕ ನೋಡೋದಾದರೆ ನಾವು ಹಿಮ ಅಧಿಕ್ ಆಲಯ ಹಿಮಾಲಯ ಆ. ಅದೇ ರೀತಿ ವಧು ಅಧಿಕ್ ಉಪೀತ ವಧುಪೀತ ಉ. ವಿದ್ಯಾ ಅಧಿಕ್ ಅಭ್ಯಾಸ ವಿದ್ಯಾಭ್ಯಾಸ ಆ. ಗುರು ಅಧಿಕ್ ಉಪದೇಶ ಗುರುಪದೇಶ, ಇಲ್ಲಿ ಕೂಡ ಉ. ಸೊ ಸವರ್ಣ ಸ್ವರಗಳು ಒಂದರ ಮುಂದೊಂದು ಬಂದು ಸಂಧಿಯಾಗುವಾಗ ಅದೇ ಒಂದು ಸ್ವರ ದೀರ್ಘ ಸ್ವರವಾಗಿ ಆದೇಶವಾಗಿ ಬಂದ್ರೆ ಅದನ್ನು ನಾವು ಸವರ್ಣ ದೀರ್ಘ ಸಂಧಿ ಅಂತ ಕರಿತೀವಿ. ಹಾಗಾದರೆ ಸವರ್ಣ ಸ್ವರಗಳು ಯಾವುವಂದರೆ ಅ ಆ, ಇ ಈ, ಉ ಉ, ಇವುಗಳನ್ನು ನಾವು ಕನ್ನಡದ ಸವರ್ಣ ಸ್ವರಗಳು ಅಂತ ಕರಿತೇವೆ. ಸವರ್ಣ ದೀರ್ಘ ಸಂಧಿ ಅಂದ್ರೇನು? ಸವರ್ಣ ಸ್ವರಗಳು ಒಂದರ ಮುಂದೆ ಒಂದು ಬರ್ತವೆ. ಸೊ ಹಾಗೆ ಬಂದು ಸಂಧಿಯಾದವಾಗ ಅದೇ ಒಂದು ಸ್ವರದ ದೀರ್ಘ ಸ್ವರ ಆಗಿ ಆದೇಶವಾಗಿ ಬರುತ್ತೆ. ಅದಕ್ಕೆ ನಾವೇನಂತ ಕರಿತೀವಿ ಅಂದ್ರೆ ಸವರ್ಣ ದೀರ್ಘ ಸಂಧಿ ಅಂತ ಕರಿತೀವಿ. ಸೊ ಉದಾಹರಣೆಗಳನ್ನು ನೀವು ಇಲ್ಲಿ ಗಮನಿಸಿದ್ದೀರಂತ ಭಾವಿಸ್ತೇನೆ. ಆ ಆ ಬಂದ್ರ ಅಲ್ಲಿ ಆ ದೀರ್ಘವಾಗಿ ಬರುತ್ತ, ಇ ಈ ಬಂದ್ರ ಅಲ್ಲಿ ಇ ಎಂಬ ಒಂದು ದೀರ್ಘವಾಗಿ ಸ್ವರ ಬರುತ್ತ, ಉ ಉ ಬಂದ್ರ ಅಲ್ಲಿ ಉ ಅನ್ನೋದೇನಾಗತ್ತಂದ್ರೆ ದೀರ್ಘವಾಗಿ ಬರುತ್ತೆ. ಸೊ ಆ ಕಾರಗಳಿಗೆ ಆ ಬರುತ್ತ, ಈ ಕಾರಗಳಿಗೆ ಈ ಬರುತ್ತ, ಊ ಕಾರಗಳಿಗೆ ಉ. ಹೀಗೆ ಸವರ್ಣ ಸ್ವರಗಳು ದೀರ್ಘವಾಗಿ ಬರುವುದನ್ನು ನಾವು ಸವರ್ಣ ದೀರ್ಘ ಸಂಧಿ ಅಂತ ಕರಿತೇವೆ. ಸವರ್ಣ ದೀರ್ಘ ಸಂಧಿಗೆ ಇನ್ನಷ್ಟು ಉದಾಹರಣೆಗಳನ್ನು ನೀವು ಕೇಳೋದಾದರೆ ಔಷಧಾಲಯ ಅಂತಿರ್ಬೋದು, ಗ್ರಂಥಾಲಯ ಇರ್ಬೋದು, ಚರಣಾರವಿಂದ ಅಂತಿರ್ಬೋದು, ಕಾಂಚನಾದ್ರಿ ಇರ್ಬೋದು, ಭಾರತಾಂಬೆ, ಪದ್ಮಾಸನ, ವಿದ್ಯಾರ್ಥಿ, ಪರಮಾರ್ಥ, ಭಿಕ್ಷಾಟನೆ ಇರ್ಬೋದು, ಭೂಮೀಶ ಅಂತಿರ್ಬೋದು, ರವೀಂದ್ರ ಇರ್ಬೋದು, ಗೌರೀಶ ಅಂತಿರ್ಬೋದು, ಮಹಾತ್ಮ ಅನ್ನೋದಿರ್ಬೋದು, ಗುರುಪದೇಶ ಅಂತಿರ್ಬೋದು, ಮುನೀಂದ್ರ, ವಿದ್ಯಾಲಯ ಅಂತಿರ್ಬೋದು, ಲಕ್ಷ್ಮೀಂದ್ರ, ಲಕ್ಷ್ಮೀಶ. ಇವೆಲ್ಲ ಪದಗಳು ಏನಾಗುತ್ತೆ ಅಂದ್ರೆ ಸವರ್ಣ ದೀರ್ಘ ಸಂಧಿಗೆ ಇರುವಂತಹ ಉದಾಹರಣೆಗಳಾಗಿರುತ್ತೆ. ಸೊ ಇವುಗಳನ್ನು ನೋಟ್ ಮಾಡಿಕೊಂಡ್ರೆ ಮುಂದಿನ ಒಂದು ಪರೀಕ್ಷೆಯಲ್ಲಿ ಈ ಒಂದು ಪದಗಳನ್ನು ಕೇಳಿದಾಗ ನೀವು ಸುಲಭವಾಗಿ ಏನು ಮಾಡ್ಬೋದು ಅಂದರೆ ಉತ್ತರಿಸಬಹುದು. ಸೊ ನೆಕ್ಸ್ಟ್ ಸಂಧಿ ಬರುತ್ತೆ ಗುಣಸಂಧಿ. ಗುಣಸಂಧಿ ಅಂದರೆ ಏನು ಅಂತ ನೋಡೋದಾದರೆ ಅ ಆಕಾರಗಳಿಗೆ ಈ ಈ ಕಾರಗಳು ಪರವಾದರೆ, ಅ ಆಕಾರಗಳಿಗೆ ಈ ಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಏಕಾರ. ಅದೇ ರೀತಿಯಾಗಿ ಊ ಕಾರಗಳು ಪರವಾದರೆ ಓಕಾರ, ರುಕಾರ ಪರವಾದರೆ ಅರ್ಕಾರ ಆದೇಶವಾಗಿ ಬಂದರೆ ಅದನ್ನು ನಾವು ಗುಣಸಂಧಿ ಅಂತ ಕರಿತೀವಿ. ಅ ಆಕಾರಗಳಿಗೆ ಈ ಕಾರಗಳು ಪರವಾದಾಗ ಎ ಬರುತ್ತ, ಅದೇ ಅ ಆಕಾರಗಳಿಗೆ ಊ ಕಾರಗಳು ಪರವಾದರೆ ಓ ಬರುತ್ತ, ಅದೇ ಅ ಆಕಾರಗಳಿಗೆ ರುಕಾರ ಪರವಾದರೆ ಅರ್ಕಾರ ಏನಾಗತ್ತಂದ್ರೆ ಆದೇಶವಾಗಿ ಬರುತ್ತೆ. ಸೊ ಹೀಗೆ ಬಂದರೆ ಅದನ್ನು ನಾವೇನಂತ ಕರಿತೀವಿ ಅಂದ್ರೆ ಗುಣಸಂಧಿ ಅಂತ ಕರಿತೀವಿ. ಸೊ ಇನ್ನಷ್ಟು ಸುಲಭವಾಗಿ ನಾವು ನೋಡೋದಾದರೆ ಇಲ್ಲಿ ಗಮನಿಸ್ತಿದ್ದೀರಿ ಅಂತ ಭಾವಿಸ್ತೇನೆ ನಾನು. ಗುಣಸಂಧಿ ಅ ಆಕಾರಗಳಿಗೆ ಈ ಕಾರಗಳು ಬಂದಾಗ ಎ, ಅ ಆಕಾರಗಳಿಗೆ ಉ ಉ ಉ ಕಾರಗಳು ಬಂದಾಗ ಓ, ಅ ಆಕಾರಗಳಿಗೆ ರು ಕಾರ ಬಂದಾಗ ಅರ್. ಈ ರೀತಿ ಆದೇಶವಾಗಿ ಬಂದ್ರ ಅದನ್ನು ನಾವೇನಂತ ಕರಿತೀವಿ ಅಂದ್ರೆ ಗುಣಸಂಧಿ ಅಂತ ಕರಿತೀವಿ. ಸೊ ಸವರ್ಣ ದೀರ್ಘ ಸಂಧಿ ಒಳಗೆ ಏನು ಮಾಡ್ತೀವಿ, ಅ ಆಕಾರಗಳಿಗೆ ಪರವಾಗಿ ಅದೇ ಸ್ವರಗಳು ಬಂದರೆ ಆ ಒಂದು ಬಂದಂಥ ಸ್ವರದ ದೀರ್ಘವಾಗಿ ಏನಾಗತ್ತೆ ಅಂದ್ರೆ ಆದೇಶವಾಗಿ ಬರುತ್ತೆ. ಹೀಗಾಗಿ ಅದನ್ನು ಸವರ್ಣ ದೀರ್ಘ ಸಂಧಿ ಅಂತ ಕರಿತೀವಿ. ಆದ್ರೆ ಗುಣಸಂಧಿಯಲ್ಲಿ ಏನಾಗುತ್ತೆ, ಅ ಆಕಾರಗಳಿಗೆ ಉತ್ತರ ಪದದಲ್ಲಿ ಈ ಖಾರ ಬಂದ್ರೆ ಅಲ್ಲಿ ಎ ಖಾರ ಬರುತ್ತೆ, ಅ ಆಕಾರಗಳಿಗೆ ಉತ್ತರ ಪದದಲ್ಲಿ ಊ ಖಾರ ಬಂದರೆ ಅಲ್ಲಿ ಓ ಖಾರ ಬರುತ್ತೆ, ಅ ಆಕಾರಗಳಿಗೆ ಉತ್ತರ ಪದದಲ್ಲಿ ರು ಖಾರ ಬಂದ್ರೆ ಅಲ್ಲಿ ಅರ್ ಖಾರ ಏನಾಗತ್ತೆ ಅಂದ್ರೆ ಆದೇಶವಾಗಿ ಬರುತ್ತೆ. ಉದಾಹರಣೆಗಳಿಂದ ನೋಡೋದಾದ್ರೆ ಸುರ ಅಧಿಕ್ ಈಶ ಸುರೇಶ ಅಂತ ಆಗುತ್ತೆ. ಸುರ ಅಧಿಕ್ ಈಶ ಸುರೇಶ ಅಂದರೆ ಅಕಾರಕ್ಕೆ ಈ ಖಾರ ಏನಾಗಿದೆ ಅಂದರೆ ಆದೇಶವಾಗಿದೆ, ಸಾರಿ ಈ ಖಾರ ಪರವಾಗಿದೆ. ಸೊ ಅಲ್ಲಿ ಎ ಖಾರ ಏನಾಗಿದೆ ಅಂದ್ರೆ ಆದೇಶವಾಗಿ ಬಂದಿದೆ. ಅದೇ ರೀತಿಯಾಗಿ ಗಣ ಅಧಿಕ್ ಈಶ ಗಣೇಶ ಅಂತಾಗಿದೆ. ಮಹಾ ಅಧಿಕ್ ಈಶ್ವರ ಮಹೇಶ್ವರ. ಮಹಾ ಅಂದರೆ ಆ ಸ್ವರ ಬಂದಿದೆ, ಆ ಸ್ವರಕ್ಕೆ ಈ ಸ್ವರ ಏನಾಗಿದೆ ಅಂದರೆ ಪರವಾಗಿ ಮಹೇಶ್ವರ. ಸೊ ಏಕಾರ ಏನಾಗಿದೆ ಅಂದ್ರೆ ಇಲ್ಲಿ ಪರವಾಗಿದೆ. ಅದೇ ರೀತಿ ಮಹಾ ಅಧಿಕ್ ಉದಯ ಮಹೋದಯ. ಆಕಾರಗಳಿಗೆ ಊಕಾರಗಳು ಪರವಾದ್ರೆ ಏನಾಗುತ್ತೆ ಅಂದ್ರೆ ಓ ಖಾರ ಏನಾಗುತ್ತೆ ಅಂದ್ರೆ ಆದೇಶವಾಗಿ ಬರುತ್ತೆ. ಮಹಾ ಅಧಿಕ್ ಉದಯ ಮಹೋದಯ. ಸಮಯ ಅಧಿಕ್ ಉಚಿತ ಸಮಯೋಚಿತ, ಓಕಾರ ಪರವಾಗಿದೆ. ಅದೇ ರೀತಿಯಾಗಿ ಬ್ರಹ್ಮ ಅಧಿಕ್ ಋಷಿ ಬ್ರಹ್ಮರ್ಷಿ. ಸೊ ರೂಕಾರ ಪರವಾದರೆ ಆಕಾರಗಳಿಗೆ ರೂಕಾರ ಪರವಾದರೆ ಅಲ್ಲಿ ಏನಾಗುತ್ತಂದ್ರೆ ಅರ್ಕಾರ ಆದೇಶವಾಗಿ ಬರುತ್ತೆ. ದೇವ ಅಧಿಕ್ ಋಷಿ ದೇವರ್ಷಿ, ಮಹಾ ಅಧಿಕ್ ಋಷಿ ಮಹರ್ಷಿ. ಹೀಗೆ ಗುಣಸಂಧಿಗೆ ಅ ಆಕಾರಗಳಿಗೆ ಈ ಖಾರಗಳು ಪರವಾದರೆ ಅಲ್ಲಿ ಏಕಾರ, ಅ ಆಕಾರಗಳಿಗೆ ಉ ಉ ಖಾರಗಳು ಪರವಾದರೆ ಅಲ್ಲಿ ಓಕಾರ, ಅ ಆಕಾರಗಳಿಗೆ ರೂಕಾರ ಪರವಾದರೆ ಅಲ್ಲಿ ಅರ್ಕಾರ ಏನಾಗತ್ತಂದ್ರೆ ಆದೇಶವಾಗಿ ಬರುತ್ತೆ. ಸೊ ಅದನ್ನು ನಾವೇನಂತ ಕರಿತೀವಿ ಅಂತಂದ್ರೆ ಗುಣಸಂಧಿ ಅಂತ ಕರಿತೇವೆ. ಸೊ ಸಂಸ್ಕೃತ ಸ್ವರಸಂಧಿಯೊಳಗೆ ಮೂರನೇ ಒಂದು ಸಂಧಿ ಬರುತ್ತೆ, ಯಾವುದಂದ್ರೆ ವೃದ್ಧಿ ಸಂಧಿ. ವೃದ್ಧಿ ಸಂಧಿ ಯಾವಾಗಾಗುತ್ತೆ ಅಂತ ನೋಡೋದಾದ್ರೆ ಅ ಆಕಾರಗಳಿಗೆ ಎ ಐ ಖಾರಗಳು ಪರವಾದರೆ, ಅ ಆಕಾರಗಳಿಗೆ ಎ ಐ ಖಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಐ ಖಾರ, ಓ ಔ ಖಾರಗಳು ಪರವಾದಾಗ ಔಕಾರ ಆದೇಶವಾಗಿ ಬಂದರೆ, ಅಂದರೆ ಐ ಔ ಖಾರಗಳು ಆದೇಶವಾಗಿ ಬಂದ್ರೆ ಅದನ್ನ ಏನಂತ ಕರಿತೀವಿ ಅಂದ್ರೆ ವೃದ್ಧಿ ಸಂಧಿ ಅಂತ ಕರಿತೀವಿ. ಸೊ ಸಿಂಪಲ್ ಆಗಿದೆ. ಅ ಆಕಾರಗಳಿಗೆ ಎ ಐ ಖಾರಗಳು ಪರವಾಗಿ ಬರ್ತದ. ಸೊ ಅವಾಗ ಸಂಧಿ ಪದದಲ್ಲಿ ಐ ಖಾರ ಏನಾಗತ್ತ ಅಂದ್ರೆ ಆದೇಶವಾಗಿ ಬರುತ್ತೆ. ಅದೇ ಅ ಆಕಾರಗಳಿಗೆ ಓ ಔ ಖಾರಗಳು ಪರವಾದ್ರೆ, ಓ ಔ ಖಾರಗಳು ಪರವಾದರೆ ಸಂಧಿ ಪದದಲ್ಲಿ ಔಕಾರ ಆದೇಶವಾಗಿ ಬರುತ್ತೆ. ಹೀಗಾಗಿ ಈ ರೀತಿ ಬರುವಂತಹ ಒಂದು ಸಂಧಿಯನ್ನು ನಾವೇನಂತ ಕರಿತೀವಿ ಅಂತಂದ್ರೆ ವೃದ್ಧಿ ಸಂಧಿ ಅಂತ ಕರಿತೀವಿ. ಸೊ ಉದಾಹರಣೆಗಳಿಂದ ನೋಡೋದಾದ್ರೆ, ಸೊ ವೃದ್ಧಿ ಸಂಧಿ ಎರಡು ರೀತಿಯಲ್ಲಿ ಆಗುತ್ತೆ ಅಂತ ಹೇಳಿದ್ದಾರೆ. ಅ ಆಕಾರಗಳಿಗೆ ಎ ಐ ಖಾರಗಳು ಬಂದಾಗ ಐ ಖಾರ ಆದೇಶವಾಗಿ ಬರುತ್ತೆ, ಮತ್ತೆ ಅದೇ ಅ ಆಕಾರಗಳ ಮುಂದೆ ಓ ಔ ಖಾರಗಳು ಆದೇಶವಾಗಿ ಬಂದ್ರೆ ಅಲ್ಲಿ ಔಕಾರ ಏನಾಗುತ್ತಂದ್ರೆ ಆದೇಶವಾಗಿ ಬರುತ್ತೆ. ಹೀಗೆ ಬಂದಾಗ ಅದನ್ನು ನಾವು ವೃದ್ಧಿ ಸಂಧಿ ಆಗುತ್ತಾ ಅಂತ ಹೇಳಿದ್ದಾರೆ. ಸೊ ಒಂದೇದು ನೋಡಿದ್ರೆ ಅ ಆಕಾರಗಳಿಗೆ ಎ I ಖಾರಗಳು ಪರವಾದಾಗ ಅಲ್ಲಿ ಐ ಖಾರ ಹೇಗೆ ಆದೇಶವಾಗಿ ಬರುತ್ತೆ ಅಂತ ನೋಡೋದಾದರೆ ಏಕ ಅಧಿಕ್ ಏಕ ಏಕೈಕ. ಸೊ ಇಲ್ಲಿ ಐ ಏನಾಗುತ್ತೆ ಅಂದ್ರೆ ಆದೇಶವಾಗಿ ಬಂದಿದೆ. ಅದೇ ರೀತಿಯಾಗಿ ಲೋಕ ಅಧಿಕ್ ಏಕ ಲೋಕೈಕ, ಈ ಒಂದು ಪದದಲ್ಲಿ ಕೂಡ ಸಂಧಿ ಪದದಲ್ಲಿ ಐಕಾರ ಏನಾಗದ ಅಂದ್ರೆ ಆದೇಶವಾಗಿ ಬಂದದ. ಜನ ಅಧಿಕ್ ಐಕ್ಯ ಜನೈಕ್ಯ, ಭಾವ ಅಧಿಕ್ ಐಕ್ಯ ಭಾವೈಕ್ಯ, ಅಷ್ಟ ಅಧಿಕ್ ಐಶ್ವರ್ಯ ಅಷ್ಟೈಶ್ವರ್ಯ. ಸೊ ಪ್ರತಿಯೊಂದು ಪದದಲ್ಲಿ ಕೂಡ ಸಂಧಿ ಪದದಲ್ಲಿ ಏನಾಗಿದೆ ಅಂದರೆ ಐಕಾರ ಐದ್ ಆದೇಶವಾಗಿ ಬಂದದ. ಸೊ ಪೂರ್ವ ಪದದಲ್ಲಿ ಏನಾಗದ ಅಂದ್ರೆ ಯಾವುದಾದ್ರೂ ಸ್ವರ ಬಂದದ. ಉದಾಹರಣೆಗೆ ಇಲ್ಲಿ ಅ ಸ್ವರ ಏನಾಗದ ಅಂದ್ರೆ ಪೂರ್ವ ಪದದಲ್ಲಿ ಬಂದದ. ಅದೇ ರೀತಿಯಾಗಿ ಉತ್ತರದಲ್ಲಿ ಒಂದೇ ಒಂದು ಪದ ಏನು ಬಂದದ, ಒಂದು ಎ ಬಂದದ, ಇನ್ನೊಂದು ಐ ಬಂದದ. ಸೊ ಎರಡೂ ಬಂದಾಗಲೂ ಕೂಡ ಏನಾಗದ ಅಂದ್ರೆ ಐಕಾರ ಏನಾಗದ ಅಂದ್ರೆ ಆದೇಶವಾಗಿ ಬಂದದ. ಏಕೈಕ, ಲೋಕೈಕ್ಯ, ಜನೈಕ್ಯ, ಭಾವೈಕ್ಯ, ಅಷ್ಟೈಶ್ವರ್ಯ. ಸೊ ಪ್ರತಿಯೊಂದು ಪದದಲ್ಲಿ ನೋಡಿ ಸಂಧಿ ಪದದ ಕೊನೆಯಲ್ಲಿ ಏನಾಗದ ಅಂದ್ರೆ ಐಕಾರ ಆದೇಶವಾಗಿ ಬಂದದ. ಹೀಗೆ ಬಂದ್ರೆ ಅದನ್ನೇನಂತ ಕರಿತೀವಿ ನಾವು? ವೃದ್ಧಿ ಸಂಧಿ ಅಂತ ಕರಿತೀವಿ. ಸೊ ಆ ಖಾರಗಳಿಗೆ ಐ ಖಾರಗಳು ಪರವಾದರೆ ಅದನ್ನು ಐಕಾರ ಆದೇಶವಾಗಿ ಬಂದ್ರೆ ಅದನ್ನು ನಾವೇನಂತ ಕರಿತೀವಿ ಅಂದ್ರೆ ವೃದ್ಧಿ ಸಂಧಿ ಅಂತ ಕರಿತೀವಿ. ಅದೇ ರೀತಿಯಾಗಿ ಎರಡನೇದು ಬರುತ್ತಾ, ಅ ಆಕಾರಗಳ ಮುಂದೆ ಓ ಔಕಾರಗಳು ಬಂದಾಗಲೂ ಕೂಡ ಅಲ್ಲಿ ಔಕಾರ ಏನಾಗುತ್ತೆ ಅಂದ್ರೆ ಆದೇಶವಾಗಿ ಬರುತ್ತೆ. ಹೀಗಾಗಿ ಇದನ್ನು ಕೂಡ ನಾವೇನೇನು ಕರಿತೀವಿ ಅಂದ್ರೆ ವೃದ್ಧಿ ಸಂಧಿ ಅಂತ ಕರಿತೀವಿ. ಹೇಗೆ ಅಂತ ನೋಡೋದಾದ್ರೆ ವನ ಅಧಿಕ್ ಔಷಧ ವನೌಷಧ. ಉತ್ತರದಲ್ಲಿ ಏನಿದೆ ಔ ಅಂತ ಬಂದರೆ ಔ ಎನ್ನುವುದು ಆದೇಶವಾಗಿ ಬರುತ್ತೆ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ಜಲ ಅಧಿಕ್ ಓಗ ಜಲೌಗ. ಸೊ ಉತ್ತರದಲ್ಲಿ ಏನು ಬಂದಿದೆ? ಓ ಬಂದಿದೆ. ಸೊ ಓ ಆದೇಶವಾಗಿ ಬಂದ್ರೆ ಈ ಅ ಆಕಾರಗಳಿಗೆ ಓ ಆದೇಶ ಬಂದಾಗಲೂ ಕೂಡ ಸಂಧಿಪದದಲ್ಲಿ ಏನಾಗಿದೆ ಅಂದರೆ ಔ ಎಂಬ ಸ್ವರ ಏನಾಗಿದೆ ಅಂದರೆ ಆದೇಶವಾಗಿ ಬಂದಿದೆ. ಅದೇ ರೀತಿಯಾಗಿ ಜನ ಅಧಿಕ್ ಔಷಧ ಜನೌಷಧ, ಮಹಾ ಅಧಿಕ್ ಔದಾರ್ಯ ಮಹೌದಾರ್ಯ, ಘನ ಅಧಿಕ್ ಔದಾರ್ಯ ಘನೌದಾರ್ಯ. ಹೀಗೆ ಅ ಆಕಾರಗಳ ಮುಂದೆ ಓ ಔ ಸ್ವರಗಳು ಬಂದು ಅಂದರೆ ಪರವಾದರೆ ಸೊ ಕೊನೆಯಲ್ಲಿ ಏನಾಗುತ್ತೆ ಅಂದರೆ ಔಕಾರ ಆದೇಶವಾಗಿ ಬರುತ್ತೆ. ಸೊ ಇದಿಷ್ಟು ವೃದ್ಧಿ ಸಂಧಿಯ ಬಗ್ಗೆ ಇರುವಂಥ ಮಾಹಿತಿ. ಸಂಸ್ಕೃತದ ಸ್ವರ ಸಂಧಿಯೊಳಗೆ ಕೊನೆಯ ಒಂದು ಸಂಧಿ ಯಾವ್ದು ಬರುತ್ತೆ ಅಂದ್ರೆ ಎಣ್ ಸಂಧಿ ಅಂತ ಬರುತ್ತೆ. ಸೊ ಎಣ್ ಸಂಧಿ ಯಾವಾಗ ಯಾವಾಗೆಲ್ಲ ಆಗುತ್ತೆ ಅಂತ ನೋಡೋದಾದರೆ ಅದರ ಸೂತ್ರ ಏನಿದೆ ಅಂತ ನೋಡೋದಾದರೆ, ಈ ಖಾರಗಳಿಗೆ ಯಖಾರಾಗವು, ಊ ಖಾರಗಳಿಗೆ ವಖಾರವು, ರು ಖಾರಕ್ಕೆ ಅರ್ ಖಾರವು ಆದೇಶವಾಗಿ ಬಂದ್ರೆ ಅದನ್ನು ನಾವು ಎಣ್ ಸಂಧಿ ಅಂತ ಕರಿತೀವಿ. ಈ ಈ ಖಾರಗಳಿಗೆ ಯಖಾರಗವು, ಊ ಖಾರಗಳಿಗೆ ವಖಾರಗವು, ರು ಖಾರಕ್ಕೆ ರ ಖಾರವು ಆದೇಶವಾಗಿ ಬಂದ್ರೆ ಅದನ್ನು ನಾವೇನಂತ ಕರಿತೀವಿ ಅಂದ್ರೆ ಎಣ್ ಸಂಧಿ ಅಂತ ಕರಿತೀವಿ. ಸೊ ಉದಾಹರಣೆಗಳನ್ನು ನೋಡ್ತಾ ಹೋದರೆ, ಸೊ ಇಲ್ಲಿ ಇನ್ನೊಂದು ವಿಷಯನ ಹೇಳಬೇಕಿತ್ತು ನಿಮಗೆ. ಈ ಖಾರಗಳಿರ್ಬೋದು, ಊ ಖಾರ ಇರ್ಬೋದು, ರು ಖಾರ ಇರ್ಬೋದು. ಸೊ ಇವೆಲ್ಲ ಖಾರಗಳು, ಈ ಐದು ಖಾರಗಳ ಮುಂದೆ ಸವರ್ಣವಲ್ಲದ ಸ್ವರಗಳು ಮಾತ್ರ ಬರಬೇಕು, ಸವರ್ಣ ಅಲ್ಲದ ಸ್ವರಗಳು ಬರಬೇಕು. ಅಂದಾಗ ಮಾತ್ರ ಈ ಖಾರ ಸ್ಥಳದಲ್ಲಿ ಯಕಾರಾಗಮ ಬರುತ್ತೆ, ಊ ಖಾರಗಳ ಸ್ಥಳದಲ್ಲಿ ವಕಾರಾಗಮ ಬರುತ್ತೆ, ರು ಖಾರದಲ್ಲಿ ಸ್ಥಳದಲ್ಲಿ ರೇಪ ಅಂದರೆ ರಖಾರ ಏನಾಗುತ್ತೆ ಅಂದ್ರೆ ಆದೇಶವಾಗಿ ಬರುತ್ತೆ. ಇದು ಎಣ್ಸಂಧಿಯ ಒಂದು ನಿಯಮ ಆಗಿರುತ್ತೆ. ಸೊ ಮೊದಲೇದು ಈ ಖಾರಗಳ ಸ್ಥಳದಲ್ಲಿ ಯಕಾರಾಗಮ ಹೇಗಾಗುತ್ತೆ ಅಂತ ನೋಡೋದಾದ್ರೆ, ಜಾತಿ ಅಧಿಕ್ ಅತೀತ ಜಾತ್ಯತೀತ. ಅದೇ ರೀತಿಯಾಗಿ ಅತಿ ಅಧಿಕ್ ಅಂತ ಅತ್ಯಂತ, ಕೋಟಿ ಅಧಿಕ್ ಅಧಿಪತಿ ಕೋಟ್ಯಾಧಿಪತಿ, ಗತಿ ಅಧಿಕ್ ಅಂತರ ಗತ್ಯಂತರ, ಅತಿ ಅಧಿಕ್ ಅವಸರ ಅತ್ಯವಸರ. ಸೊ ಜಾತ್ಯತೀತ ಅನ್ನೋದಿರ್ಬೋದು, ಅತ್ಯಂತ ಇರ್ಬೋದು, ಕೋಟ್ಯಾಧಿಪತಿ ಇರ್ಬೋದು, ಗತ್ಯಂತರ, ಅತ್ಯವಸರ, ಇವು ಎಣ್ಸಂಧಿಯ ಒಂದು ಪ್ರಮುಖವಾದಂತಹ ಉದಾಹರಣೆಗಳು. ಸೊ ಏನು ಹೇಳಿದ್ದಾರೆ, ಈ ಸ್ವರಗಳ ಮುಂದೆ ಸವರ್ಣವಲ್ಲದ ಯಾವುದೇ ಸ್ವರ ಬಂದಾಗಲೂ ಕೂಡ ಅಲ್ಲೇನಾಗುತ್ತೆ ಅಂತಂದ್ರೆ ಯಕಾರಾಗಮ ಆಗುತ್ತೆ. ಸೊ ಜಾತಿ ಅಂದಿದ್ದಲ್ಲಿ ಪೂರ್ವ ಪದದ ಕೊನೆಯ ಅಕ್ಷರ ಏನಿದೆ, ಈ ಇದೆ. ಅದೇ ರೀತಿಯಾಗಿ ಉತ್ತರ ಪದದ ಮೊದಲ ಅಕ್ಷರ ಏನಿದೆ, ಅ ಇದೆ. ಸೊ ಇಲ್ಲಿ ಈ ಅ ಎರಡೂ ಸೇರಿ ಸಂಧಿಪದದಲ್ಲಿ ಜಾತ್ಯತೀತ ಅಂದರೆ ಯಕಾರಾಗಮ ಆಗಿದೆ. ಅದೇ ರೀತಿಯಾಗಿ ಅತಿ ಅಧಿಕ್ ಅಂತ ಅತ್ಯಂತ, ಕೋಟ್ಯಾಧಿಪತಿ, ಗತ್ಯಂತರ, ಅತ್ಯವಸರ, ಹೀಗೆ ಯಕಾರಾಗಮವಾಗಿ ಏನಾಗಿದೆ ಅಂದ್ರೆ ಬಂದದ. ಅದೇ ರೀತಿಯಾಗಿ ವಕಾರಾದೇಶ ಯಾವಾಗ ಬರುತ್ತೆ ಅಂತ ಹೇಳಿದ್ದಾರೆ, ಊ ಖಾರಗಳಿಗೆ ಸವರ್ಣವಲ್ಲದ ಸ್ವರಗಳು ಬಿಟ್ಟು ಬೇರೆ ಯಾವುದೇ ಸ್ವರ ಬಂದಾಗಲೂ ಕೂಡ ಅಲ್ಲೇನಾಗುತ್ತೆ ಅಂದ್ರೆ ವಕಾರ ಆದೇಶವಾಗಿ ಬರುತ್ತೆ ಅಂತ ಹೇಳಿದ್ದಾರೆ. ಮನು ಅಧಿಕ್ ಅಂತರ ಮನ್ವಂತರ. ನೋಡಿ, ಗತಿ ಅಧಿಕ್ ಅಂತರ ಅಂತಿದ್ದಲ್ಲಿ ಗತ್ಯಂತರ ಅಂತಿದೆ, ಅದೇ ಮನು ಅಧಿಕ್ ಅಂತರ ಅಂತಿದ್ದಲ್ಲಿ ಮನ್ವಂತರ ಆಗುತ್ತೆ. ಅದನ್ನು ತಪ್ಪಾಗಿ ನಾವು ಗ್ರಹಿಸ್ಕೊಂಡಾಗ ಮನ್ಯಂತರ ಅಂತ ಹೇಳ್ಬೋದು. ಯಾಕಂದರೆ ಯಕಾರಾಗಮ ಬರುತ್ತೆ ಅಂತ ಹೇಳಿ ನಾವು ಅಲ್ಲಿ ಯಕಾರಾಗಮವನ್ನು ಮಾಡಿದರೆ ಮನ್ಯಂತರ ಅಂತ ಆಗುತ್ತೆ. ಆದರೆ ಏನು ಹೇಳಿದ್ದಾರೆ, ಊ ಖಾರಗಳಿಗೆ ಯಾವುದೇ ಸವರ್ಣವಲ್ಲದ ಯಾವುದೇ ಸ್ವರ ಬಂದಾಗಲೂ ಅಲ್ಲಿ ಏನಾಗುತ್ತೆ ಅಂದ್ರೆ ವಕಾರಾದೇಶವಾಗಿ ಬರುತ್ತೆ ಅಂತ ಹೇಳಿದ್ದಾರೆ. ಹೀಗಾಗಿ ಪೂರ್ವ ಪದದ ಕೊನೆಯ ಅಕ್ಷರ ಏನಿದೆ, ನು ಅಂದರೆ ಊ, ಊ ಬಂದದ. ಸೊ ಅ ಸ್ವರ ಏನಾಗುತ್ತೆ ಅಂದ್ರೆ ಉತ್ತರದಲ್ಲಿ ಸಂಧಿಯಾಗಿ ಸಂಧಿಪದದಲ್ಲಿ ಮನ್ವಂತರ ಅಂತ ಆಗಿದೆ. ಅದೇ ರೀತಿಯಾಗಿ ಅಣು ಅಧಿಕ್ ಅಸ್ತ್ರ ಅಣ್ವಸ್ತ್ರ, ಮನು ಅಧಿಕ್ ಆದಿ ಮನ್ವಾದಿ, ಹೀಗೆ ವಕಾರ ಆದೇಶವು ಏನಾಗಿದೆ ಅಂದ್ರೆ ಆದೇಶವಾಗಿ ಬಂದಿದೆ. ಮನ್ವಂತರ ಅಂತಿರ್ಬೋದು, ಅಣ್ವಸ್ತರ, ಮನ್ವಾದಿ ಅನ್ನೋದು ವಕಾರಾದೇಶಕ್ಕೆ ಇರುವಂತಹ ಒಂದು ಪ್ರಮುಖವಾದಂತಹ ಉದಾಹರಣೆಗಳು. ಅದೇ ರೀತಿಯಾಗಿ ರಕಾರ ಆದೇಶ ಅಂತ ನೋಡ್ಬೇಕಲ್ಲ, ಯಾಕಂದ್ರೆ ಈ ಖಾರಗಳಿಗೆ ಸವರ್ಣವಲ್ಲದ ಸ್ವರಗಳು ಪರವಾದಾಗ ಯಾವ ರೀತಿ ಯಕಾರಮ ಆಗತ್ತಂತ ನೋಡಿದ್ವಿ. ಊ ಖಾರಗಳಿಗೆ ಯಾವ ರೀತಿಯಾಗಿ ವಕಾರ ಆದೇಶವಾಗಿ ಬರುತ್ತಂತ ನೋಡಿದ್ವಿ. ಈಗ ಕೊನೆಯದಾಗಿ ರುಕಾರಕ್ಕೆ ಸವರ್ಣವಲ್ಲದ ಸ್ವರ ಬಿಟ್ಟು ಬೇರೆ ಯಾವುದೇ ಸ್ವರ ಅಂತ ಬಂದಾಗಲೂ ಕೂಡ ಅಲ್ಲಿ ರಕಾರ ಆದೇಶವಾಗಿ ಯಾವ ರೀತಿ ಬರುತ್ತೆ ಅಂತ ನೋಡೋದಾದ್ರೆ, ಕರ್ತೃ ಅಧಿಕ್ ಅರ್ತ್ರ ಕರ್ತಾರ್ಥ, ಪಿತೃ ಅಧಿಕ್ ಅರ್ಜಿತ ಪಿತ್ರಾರ್ಜಿತ, ಮಾತೃ ಅಧಿಕ್ ಅಂಶ ಮಾತ್ರಾಂಶ. ಹೀಗೆ ಪೂರ್ವಪದ ಉತ್ತರ ಪದದಲ್ಲಿ ಪೂರ್ವದಲ್ಲಿ ರುಕಾರ ಬಂದು ಉತ್ತರದಲ್ಲಿ ಯಾವುದೇ ಸವರ್ಣವಲ್ಲದ ಯಾವುದೇ ಸ್ವರ ಬಂದಾಗಲೂ ಕೂಡ ಅಲ್ಲೇನಾಗುತ್ತೆ ಅಂದರೆ ಸಂಧಿಪದದಲ್ಲಿ ಅರ್ಖಾರ ಅಥವಾ ರಖಾರ ಏನಾಗುತ್ತೆ ಅಂದ್ರೆ ಅಲ್ಲಿ ಆದೇಶವಾಗಿ ಬರುತ್ತೆ. ಹೀಗಾಗಿ ಇದನ್ನು ನಾವೇನನ್ನು ಕರಿತೀವಿ ಅಂದರೆ ಎಣ್ಸಂಧಿ ಅಂತ ಕರಿತೇವೆ. ಸುಲಭವಾಗಿ ತಿಳ್ಕೊಳ್ಳಿ, ಈ ಖಾರಗಳಿಗೆ ಸವರ್ಣವಲ್ಲದ ಯಾವುದೇ ಸ್ವರ ಅಂತಂದು ಇಲ್ಲಿ ಬರೆದು ಬಿಟ್ಟಿದ್ದಾರೆ ನೋಡಿ. ಈ ಖಾರಗಳಿಗೆ ಸವರ್ಣವಲ್ಲದ ಸ್ವರ ಯಾವುದೇ ಬಂದಾಗಲೂ ಕೂಡ ಯಕಾರಾಗಮ ಆಗುತ್ತೆ. ಉ ಖಾರಗಳಿಗೆ ಸವರ್ಣವಲ್ಲದ ಸ್ವರ ಯಾವುದೇ ಬಂದಾಗಲೂ ಕೂಡ ಅಲ್ಲಿ ವಕಾರಾಗಮ ಆಗುತ್ತೆ. ರುಕಾರಕ್ಕೆ ಅಟ್ the same time ಸವರ್ಣವಲ್ಲದ ಯಾವುದೇ ಸ್ವರ ಬಂದಾಗಲೂ ಕೂಡ ಅಲ್ಲಿ ರಕಾರ ಆಗುತ್ತೆ. ಹೀಗೆ ಈ ಖಾರಗಳಿಗೆ ಸವರ್ಣವಲ್ಲದ ಯಾವುದೇ ಸ್ವರ ಬಂದಾಗಲೂ ಕೂಡ ಅಲ್ಲಿ ಯಕಾರಾಗಮ ಆಗುತ್ತೆ. ಉ ಖಾರ ಅಂತ ಬಂದಾಗ ಅಲ್ಲಿ ವಕಾರಾಗಮ ಆಗುತ್ತೆ. ರುಕಾರ ಬಂದಾಗ ರಕಾರ ಆದೇಶವಾಗಿ ಬಂದು ಎಣ್ಸಂಧಿ ಆಗುತ್ತೆ. ಸೊ ಇದುವರೆಗೂ ಸಂಸ್ಕೃತ ಸ್ವರಸಂಧಿಗಳು ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ, ಎಣ್ಸಂಧಿ ಕುರಿತು ಏನು ಮಾಡೋದಂದರೆ ಚರ್ಚೆಯನ್ನು ಮಾಡಿದ್ವಿ. ಈಗ ಸಂಸ್ಕೃತದ ವ್ಯಂಜನ ಸಂಧಿಗಳು ಯಾವುದು? ಜಸ್ತ್ವ ಸಂಧಿ, ಶುತ್ವ ಸಂಧಿ, ಅನುನಾಸಿಕ ಸಂಧಿ ಅಂದರೆ ಏನು, ಅದರ ಉದಾಹರಣೆಗಳು ಏನು ಅಂತ ನೋಡ್ಕೋತಾ ಹೋಗೋಣ. ಜಶ್ವ ಸಂಧಿ ಯಾವಾಗೆಲ್ಲ ಆಗುತ್ತೆ ಅಂತ ನೋಡೋದಾದರೆ, ಪೂರ್ವಪದದ ಕೊನೆಯಲ್ಲಿರುವ ವರ್ಗ ಪ್ರಥಮಾಕ್ಷರಕ್ಕೆ ಅಂದರೆ ಖ ಇರ್ಬೋದು, ಚ ಇರ್ಬೋದು, ಟ, ತ, ಪ ಈ ಒಂದು ಅಕ್ಷರಗಳಿಗೆ ಅದೇ ವರ್ಗದ ತೃತೀಯ ಅಕ್ಷರಗಳು ಅಂದರೆ ಗ, ಜ, ಡ, ದ, ಬ ಈ ಅಕ್ಷರಗಳು ಅಂದರೆ ಜಶ್ ಅಕ್ಷರಗಳು ಅಂತ ಕರೀತಾರೆ ಇವುಗಳನ್ನು. ಸೊ ಇವುಗಳು ಆದೇಶವಾಗಿ ಬಂದ್ರೆ ಅದನ್ನು ಜಶ್ವಸಂಧಿ ಅಂತ ಕರಿತೇವೆ, ಜಶ್ವಸಂಧಿ ಅಂತ ಕರಿತೇವೆ. ಹಾಗಾದ್ರೆ ಈ ಜಶ್ ಅಕ್ಷರಗಳು ಅಂತ ಇದನ್ನೇ ಯಾಕೆ ಕರೀತಾರೆ ಅಂತ ನೋಡೋದಾದ್ರೆ, ಸಂಸ್ಕೃತದ ವ್ಯಾಕರಣದಲ್ಲಿ ಏನಾಡ್ತಾರೆ ಅಂದರೆ ವರ್ಗೀಯ ವ್ಯಂಜನದ ವರ್ಗದ ತೃತೀಯ ಅಕ್ಷರಗಳನ್ನು ನಾವು ಜಶ್ ಸಂಜ್ಞೆಯಿಂದ ಕರೀತಾರೆ. ಅಂದರೆ ಗ, ಜ, ಡ, ದ, ಬ ಈ ಅಕ್ಷರಗಳನ್ನು ಜಶ್ ಎಂಬ ಸಂಜ್ಞೆಯಿಂದ ಕರೀತಾರೆ. ಹೀಗಾಗಿ ಈ ಅಕ್ಷರಗಳು ಆದೇಶವಾಗಿ ಬರುವ ಈ ಸಂಧಿಯನ್ನು ಜಶ್ವ ಸಂಧಿ ಅಂತ ಕರೀತಾರೆ. ಅರ್ಥ ಆಯ್ತಲ್ಲ? ಜಶ್ ಅಂದ್ರೇನು? ಸಂಸ್ಕೃತ ವ್ಯಾಕರಣದಲ್ಲಿ ವರ್ಗೀಯ ವ್ಯಂಜನದ ತೃತೀಯ ಅಕ್ಷರ ಏನಿದೆ? ಗ, ಜ, ಡ, ದ, ಬ, ಈ ಐದು ಅಕ್ಷರಗಳನ್ನು ಜಸ್ ಎಂಬ ಒಂದು ಸಂಜ್ಞೆಯಿಂದ ಏನಾಗತ್ತ ಅಂದ್ರೆ ಕರೀತಾರೆ ಎಲ್ಲಿ? ಸಂಸ್ಕೃತದ ವ್ಯಾಕರಣದಲ್ಲಿ. ಹೀಗಾಗಿ ಈ ಅಕ್ಷರಗಳು ಆದೇಶವಾಗಿ ಬರುವ ಒಂದು ಸಂಸ್ಕೃತ ಸಂಧಿಗೆ ನಾವೇನಂತ ಕರಿತೀವಿ ಅಂದ್ರೆ ಜಶ್ವ ಸಂಧಿ ಅಂತ ಕರಿತೀವಿ. ಯಾವ ಪೂರ್ವ ಪದದ ಕೊನೆಯ ಅಕ್ಷರದಲ್ಲಿರುವ ವರ್ಗದ ಪ್ರಥಮ ಅಕ್ಷರ ಯಾವುದು? ಕ, ಚ, ಟ, ತ, ಪ. ಕ, ಚ, ಟ, ತ, ಪಗಳಿಗೆ ಗ, ಜ, ಡ, ದ, ಬಗಳು ಆದೇಶವಾಗಿ ಬಂದ್ರೆ ಅದನ್ನ ನಾವೇನಂತ ಕರಿತೀವಿ ಅಂದ್ರೆ ಜಶ್ವ ಸಂಧಿ ಅಂತ ಕರಿತೀವಿ. ಸೊ ಸಿಂಪಲ್ ಆಗಿ ನೆನ್ಪಿಟ್ಕೊಳ್ಳಿ, ಕ, ಚ, ತ, ಟ, ಪಗಳಿಗೆ ಗ, ಜ, ಡ, ದ, ಬಗಳು ಆದೇಶವಾಗಿ ಬಂದ್ರೆ ಅದೇನಂತ ಕರಿತೀವಿ ಅಂದ್ರೆ ಜಶ್ವ ಸಂಧಿ ಅಂತ ಕರಿತೀವಿ. ಸೊ ಉದಾಹರಣೆಗಳಿಂದ ನೋಡೋದಾದ್ರೆ ವಾಕ್ ಅಧಿಕ್ ದಾನ ವಾಗ್ದಾನ. ವಾಕ್ ಅಧಿಕ್ ದಾನ ಇದ್ದಿದ್ದು ವಾಗ್ದಾನ ಅಂತ ಆಯಿತು, ಯಾಕಂದ್ರೆ ಇಲ್ಲಿ ಕ ಕೆ ಗ ಆದೇಶವಾಗಿ ಬಂತು. ಅದೇ ರೀತಿಯಾಗಿ ವಾಕ್ ಅಧಿಕ್ ದೇವಿ ವಾಗ್ದೇವಿ, ಇಲ್ಲಿ ಕೂಡ ಏನಾತಂದ್ರೆ ಗ ಆದೇಶವಾಗಿ ಬಂತು. ಅದೇ ರೀತಿಯಾಗಿ ಛಕ್ಕೆ ನೋಡಿದ್ರೆ ಅಚ್ ಅಧಿಕ್ ಅಂತ ಅಜಂತ. ಅಜಂತ ಎಂಬ ಪದವನ್ನು ವಿಗ್ರಹವಾಕ್ಯ ಮಾಡಿ ಬರೆದಾಗ ಅಚ್ ಅಧಿಕ್ ಅಂತ ಅಜಂತ. ಸೊ ಜ ಏನಾಯ್ತಂದ್ರೆ ಇಲ್ಲಿ ಆದೇಶವಾಗಿ ಬಂತು. ಅದೇ ರೀತಿಯಾಗಿ ಟಕ್ಕೆ ಷಟ್ ಅಧಿಕ್ ಆನನ ಷಡಾನನ, ಡ ಏನಾಯಿತು? ಆದೇಶವಾಗಿ ಬಂತು. ಅದೇ ರೀತಿಯಾಗಿ ತಕ್ಕೆ ನೋಡಿದ್ರೆ ಸತ್ ಅಧಿಕ್ ಉದ್ಯೋಗ ಸದುದ್ಯೋಗ. ನೋಡಿ, ಸತ್ ಅಧಿಕ್ ಉದ್ಯೋಗ ಸದುದ್ಯೋಗ ಅಂತ ಆಗುತ್ತೆ. ದ ಏನಾಗುತ್ತೆ ಅಂದರೆ ಆದೇಶವಾಗಿ ಬಂತು. ಅಪ್ ಅಧಿಕ್ ಝ ಅಬ್ಝ ಅಂದರೆ ಇಲ್ಲೇನಾಯ್ತು? ಬ ಏನಾಯಿತು? ಆದೇಶವಾಗಿ ಬಂತು. ಸೊ ಕ ಚ ಟ ತ ಭಗಳಿಗೆ ಗ ಜ ಡ ಧ ಬಗಳು ಏನಾದರೂ ಆದೇಶವಾಗಿ ಬಂದ್ರೆ ಸಂಸ್ಕೃತದ ಆ ಸಂಧಿಗೆ ನಾವೇನಂತ ಕರಿತೀವಿ ಅಂತಂದ್ರೆ ಜಶ್ವ ಸಂಧಿ ಅಂತ ಕರಿತೀವಿ. ಜಶ್ ಅಂತಂದರೆ ವರ್ಗದ ತೃತೀಯ ಅಂದರೆ ವರ್ಗೀಯ ವ್ಯಂಜನದ ತೃತೀಯ ಅಕ್ಷರಗಳು ಗ, ಜ, ಡ, ದ, ಬ ಈ ಅಕ್ಷರಗಳನ್ನು ಜಶ್ ಎಂಬ ಒಂದು ಸಂಜ್ಞೆಯಿಂದ ಸಂಸ್ಕೃತ ವ್ಯಾಕರಣದಲ್ಲಿ ಕರೀತಾರೆ. ಹೀಗಾಗಿ ಈ ಅಕ್ಷರಗಳು ಆದೇಶವಾಗಿ ಬರುವಂತಹ ಒಂದು ಸಂಸ್ಕೃತ ಸಂಧಿಗೆ ಜಶ್ವ ಸಂಧಿ ಅಂತ ಕರಿತೇವೆ. ಅನುನಾಸಿಕ ಸಂಧಿ ಅಂದರೆ ಏನು ಅಂತ ನೋಡೋದಾದರೆ ವರ್ಗದ ಪ್ರಥಮಾಕ್ಷರಗಳಿಗೆ ಕ, ಚ, ಠ, ಥ, ಪ ಇವುಗಳನ್ನು ವರ್ಗದ ಪ್ರಥಮಾಕ್ಷರಗಳಂತ ಕರಿತೀವಿ. ಸೊ ಇವುಗಳಿಗೆ ಯಾವುದೇ ಅನುನಾಸಿಕ ಅಕ್ಷರಗಳು ಪರವಾದರೂ ಕೂಡ ಅವುಗಳಿಗೆ ವರ್ಗದ ಅಂದರೆ ವರ್ಗದ ಪ್ರಥಮಾಕ್ಷರಗಳಿಗೆ ಅದೇ ವರ್ಗದ ಅನುನಾಸಿಕ ಅಕ್ಷರಗಳು ಆದೇಶವಾಗಿ ಬಂದರೆ ಅದನ್ನು ಅನುನಾಸಿಕ ಅಂತ ಕರಿತೀವಿ. ಅಂದರೆ ಪ್ರಥಮ ಅಕ್ಷರಗಳು ಯಾವುದಿರುತ್ತಲ್ಲ ಆ ಪ್ರಥಮ ಅಕ್ಷರದ ಅದೇ ವರ್ಗದ ಒಂದು ಅನುನಾಸಿಕ ಅಕ್ಷರ ಯಾವುದಾಗಿರುತ್ತೆ. ಈಗ ಕ ವರ್ಗಕ್ಕೆ ң ಅನ್ನೋ ಒಂದು ಅಕ್ಷರ ಏನಾಗುತ್ತೆ ಅಂದ್ರೆ ಅನುನಾಸಿಕ ಆಗುತ್ತೆ. ಸೊ ಅದೇ ಅಕ್ಷರ ಆದೇಶವಾಗಿ ಬಂದ್ರೆ ಅದನ್ನು ನಾವೇನಂತ ಕರಿತೀವಿ ಅಂದ್ರೆ ಅನುನಾಸಿಕ ಅಂತ ಕರಿತೀವಿ. ಸೊ ಉದಾಹರಣೆಗಳ ಮೂಲಕ ಹೇಳಿದ್ರೆ ನಿಮಗೆ ಅರ್ಥ ಆಗುತ್ತೆ. ನೋಡಿ, ವಾಕ್ ಅಧಿಕ್ ಮಾಧುರ್ಯ ಅಂತಿದೆ, ವಾಗ್ಮಾಧುರ್ಯ, ವಾಗ್ಮಾಧುರ್ಯ ಅಂತ ಕರಿತೇವೆ. ಅದೇ ರೀತಿಯಾಗಿ ತಿಕ್ ಅಧಿಕ್ ಮಯ ತಿಂಗ್ಮಯ, ತಿಕ್ ಅಧಿಕ್ ಮಯ ತಿಂಗ್ಮಯ. ಶತ್ ಅಧಿಕ್ ಮಣಿ ಷಣ್ಮಣಿ. ಋತ್ ಅಧಿಕ್ ಮಾನ ಋತ್ಮಾನ. ಉತ್ ಅಧಿಕ್ ಮಾದ ಉನ್ಮಾದ. ಜಗತ್ ಅಧಿಕ್ ನಾಥ ಜಗನ್ನಾಥ. ದಿಕ್ ಅಧಿಕ್ ಮೂಡ ದಿಗ್ಮೂಡ. ಜಗತ್ ಅಧಿಕ್ ಮಾತಾ ಜಗನ್ಮಾತಾ. ಸೊ ಪ್ರತಿಯೊಂದು ಅಕ್ಷರವನ್ನು ನೋಡಿ, ಖ ಥ ಥ ಥ ಇದೆ. ಸೊ ಅಂದರೆ ವರ್ಗದ ಪ್ರಥಮ ವರ್ಣಗಳು ಕ ಚ ಟ ತ ಬಗಳಿಗೆ ಯಾವುದೇ ಅನುನಾಸಿಕ ಅಕ್ಷರ ಪರವಾದರೂ ಕೂಡ ಅಲ್ಲಿ ಏನಾಗುತ್ತೆ ಅಂತಂದ್ರೆ ಅದೇ ವರ್ಗದ ಅನುನಾಸಿಕ ಅಕ್ಷರಗಳು ಆದೇಶವಾಗಿ ಬರ್ತಾವ. ಸೊ ಹಾಗೆ ಬಂದರೆ ಅದನ್ನು ನಾವೇನಂತ ಕರಿತೀವಿ ಅಂತಂದ್ರೆ ಅನುನಾಸಿಕ ಸಂಧಿ ಅಂತ ಕರಿತೇವೆ. ಸೊ ಇದಿಷ್ಟು ಮಾಹಿತಿ ನಿಮಗೆ ಅರ್ಥ ಆಯ್ತು ಅಂತಂದ್ವಿ. ಇದುವರೆಗೂ ನಾವು ಸಂಸ್ಕೃತದ ಸ್ವರಸಂಧಿಗಳು ಯಾವುವು, ಸಂಸ್ಕೃತದ ವ್ಯಂಜನ ಸಂಧಿಗಳು ಯಾವುವು, ಅವುಗಳಿಗೆ ಉದಾಹರಣೆಗಳನ್ನು ಸವಿಸ್ತಾರವಾಗಿ ತಿಳ್ಕೊಂಡ್ವಿ. ಸೊ ಮುಂದಿನ ತರಗತಿಯಲ್ಲಿ ಮುಂದಿನ ಒಂದು ವಿಶೇಷವಾದಂಥ ಮಾಹಿತಿಯೊಂದಿಗೆ ಬರ್ತೇನೆ ಅಂತ ಹೇಳ್ತಾ, ಸೊ ಟೆಲಿಗ್ರಾಮ್ನಲ್ಲಿ ಕೂಡ ನೀವು ಇದೇ ಮಾಹಿತಿಯನ್ನು ಕುರಿತು PDF ಮಾದರಿಯ ವಿಚಾರಧಾರೆಗಳನ್ನು ಕೂಡ ನೀವು ಅಲ್ಲಿ ನೋಡ್ಕೋಬೋದು, ಕ್ವಿಜ್ಗಳಲ್ಲಿ ಕೂಡ ಭಾಗವಹಿಸ್ಬೋದು. ಆ ಒಂದು ಲಿಂಕನ್ನು ನಾನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ ಅಂತ ಹೇಳ್ತಾ, ಸೊ ಇದೇ ಮೊದಲು ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ತಯಾರು ಮಾಡ್ತಿದ್ದಾರಲ್ಲ ಅವರಿಗೆಲ್ಲ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಒಂದು ತರಗತಿಯಲ್ಲಿ ಭೇಟಿ ಆಗ್ತೇನೆ. ಧನ್ಯವಾದಗಳು.